ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಕೆ ಹೊರಟಿರೋದು ಚಳಿಗಾಲದಲ್ಲಿ ಚರ್ಮ ಯಾಕೆ ಒಣಗುತ್ತೆ ಮತ್ತು ಅದನ್ನು ಹೇಗೆ ತಡಿಬೋದು ಅನ್ನೋದ್ರ ಬಗ್ಗೆ. ಸೊ ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಚಳಿಗಾಲದಲ್ಲಿ ಚರ್ಮ ಒಣಗೋದಕ್ಕೆ ಮುಖ್ಯ ಕಾರಣಗಳೇನಪ್ಪ ಅಂದರೆ ಗಾಳಿಯಲ್ಲಿ ತೇವಾಂಶ ಕಡಿಮೆ ಇರೋದು. ಅಂದರೆ ಚಳಿಗಾಲದಲ್ಲಿ ಬರೋ ಗಾಳಿನಲ್ಲಿ ಮಾಯಿಶ್ಚರ್ ತುಂಬ ಕಡಿಮೆ ಇರುತ್ತೆ. ಇದರಿಂದ ಚರ್ಮ ಒಣಗಿನ ತೇವಾಂಶ ಹೊರಗೆ ಹೋಗಿ ಚರ್ಮ ಒಣಗೋಗುತ್ತೆ. ಬಿಸಿನೀರಲ್ಲಿ ಸ್ನಾನ ಮಾಡೋದು. ಚಳಿಗಾಲದಲ್ಲಿ ನಾವು ಹೆಚ್ಚು ಬಿಸಿನೀರು ಬಳಸ್ತೀವಿ. ಇದು ಚರ್ಮದ ನ್ಯಾಚುರಲ್ ಆಯಿಲನ್ನು ತೆಗೆದುಹಾಕುತ್ತೆ. ಪರಿಣಾಮ dry, rough and scaly skin ಆಗಿರುತ್ತೆ. ಮೂರನೇದು ಸೂರ್ಯನ ಬೆಳಕು ಕಡಿಮೆ ಸಿಗೋದು. ಚಳಿಗಾಲದಲ್ಲಿ ಸೂರ್ಯನ ಬೆಳಕು ತುಂಬಾ ಕಡಿಮೆ. ಇದರಿಂದ ವಿಟಮಿನ್ ಡಿ ಕೊರತೆ ಉಂಟಾಗಿ ಚರ್ಮದ ಆರೋಗ್ಯ ಕುಸಿಯುತ್ತೆ. ನೀರು ಕಡಿಮೆ ಕುಡಿಯೋದ್ರಿಂದ ಕೂಡ ಹೀಗೆ ಆಗುತ್ತೆ. ಚಳಿಗಾಲದಲ್ಲಿ ದಾಹ ಕಡಿಮೆ ಅನಿಸುತ್ತೆ, ಆದರೆ ನೀರು ಕಡಿಮೆ ಕುಡಿದ್ರೆ ದೇಹ ಮತ್ತು ಚರ್ಮ ಎರಡೂ ಒಣಗಿ ಹೋಗುತ್ತೆ. ಹೀಟರ್ ಅಥವಾ ಫ್ಯಾನ್ ಬಳಕೆಯಿಂದ, ಅಂದರೆ ಹೀಟರ್ ಅಥವಾ AC ಬಳಸಿದರೆ ಗಾಳಿಯಲ್ಲಿನ ತೇವಾಂಶ ಇನ್ನೂ ಕಡಿಮೆಯಾಗಿ ಹೋಗುತ್ತೆ. ಚಳಿಗಾಲದಲ್ಲಿ ಚರ್ಮ ಕಾಪಾಡಿಕೊಳ್ಳುವ ಸರಳ ಟಿಪ್ಸ್ ಅಂದರೆ ಸ್ನಾನದ ನಂತರ ತಕ್ಷಣ ಮಾಯಿಶ್ಚರೈಸರ್ ಬಳಸಿ. ಕೊಕೊನಟ್ ಆಯಿಲ್, ಆಲ್ಮಂಡ್ ಆಯಿಲ್ ಅಥವಾ ಥಿಕ್ ಕ್ರೀಮ್ ಬಳಸಿ. ಬಿಸಿ ನೀರಿನ ಬದಲು ಗರಂ ಬೆಚ್ಚಗಿನ ನೀರು ಬಳಸಿ. ಪ್ರತಿದಿನ 8ರಿಂದ 10 ಗ್ಲಾಸ್ ನೀರು ಕುಡಿಯಿರಿ. ಸಾಬೂನು ಕಡಿಮೆ ಮಾಡಿ. ಮೈಲ್ಡ್ ಅಥವಾ ಸೋಪ್ ಫ್ರೀ ಕ್ಲೆನ್ಸರ್ನ ಬಳಸೋದು ಉತ್ತಮ. ಹಣ್ಣು ತರಕಾರಿಗಳನ್ನು ಸೇರಿಸಿ. ಕಿತ್ತಳೆ, ಕ್ಯಾರೆಟ್, ಪಪ್ಪಾಯಿ ಚರ್ಮಕ್ಕೆ ತುಂಬಾ ಒಳ್ಳೆಯದು. ಇನ್ನು ಯಾವಾಗ ವೈದ್ಯರನ್ನು ಭೇಟಿ ಮಾಡಬೇಕು ಅಂದರೆ ತುಂಬ ಇಚ್ಚಿಂಗ್ ಆದಾಗ, ಕ್ರ್ಯಾಕ್ಸ್ ಅಥವಾ ಬ್ಲೀಡಿಂಗ್ ಚರ್ಮದಲ್ಲಿ ಕಾಣಿಸಿದಾಗ, ರೆಡ್ನೆಸ್ ಆ್ಯಂಡ್ ಇನ್ಫೆಕ್ಷನ್ ಆದಾಗ, ಇಂತಹ ಲಕ್ಷಣಗಳು ಇದ್ದರೆ ಡರ್ಮಟಾಲಜಿಸ್ಟನ್ನು ಭೇಟಿ ಮಾಡಿ. ಸ್ನೇಹಿತರೆ, ಚಳಿಗಾಲದಲ್ಲಿ ಚರ್ಮ ಒಣಗೋದು ಸಾಮಾನ್ಯ. ಆದರೆ ಸರಿಯಾದ ಕಾಳಜಿ ತೆಗೆದುಕೊಂಡ್ರೆ ನಿಮ್ಮ ಚರ್ಮವನ್ನು ಸಾಫ್ಟ್ ಆ್ಯಂಡ್ ಹೆಲ್ತಿಯಾಗಿ ಇಟ್ಕೊಳ್ಬಹುದು. ಇವತ್ತಿನ ವಿಡಿಯೋ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.